Dhanalakshmi Raghavendra channel. ನಾನು ಮೀಶೋಯಿಂದ ಪ್ರಾಡಕ್ಟ್ ತರಿಸಿದ್ದೆ, ಅದರದ್ದು ವಿಡಿಯೋ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಎಷ್ಟೊಂದು ವೆರೈಟೀಸ್ ಬಂದಿದೆ. ಅದಕ್ಕೆ ತೋರಿಸೋಣ ಅಂತ
ಪಿಲಿ ಪಿಲಿ ಕೆಟ್ಟು
ಪ್ರಾಡಕ್ಟು ಯಾವ ರೀತಿ ಬಂದಿದೆ ಅಂತ ಓಪನ್ ಮಾಡಿದ್ದೇನೆ ನಾನು.
ಮಾ ಮಾ
ಏನೇನು ತರಿಸ್ಕೊಂಡಿದ್ದೀನಿ ಅಂತ. ಮತ್ತು ಇದೊಂದು ಪ್ರಾಡಕ್ಟು ಎಲ್ಲ ಸೇರಿ ಆರು, ಇದೊಂದು ಪ್ರಾಡಕ್ಟ್, ಏಳು ಪ್ರಾಡಕ್ಟ್ ತೊಗೊಂಡಿದ್ದೀನಿ ನಾನು. ತೋರಿಸ್ತೀನಿ. ಅದು ಓಪನ್ ಮಾಡಿದ್ದೀನಿ, ಯೂಸ್ ಮಾಡ್ತಾ ಇದ್ದೆ, ತೋರಿಸ್ತಾ ಇದ್ದೀನಿ ನಿಮಗೆ. ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಎರಡನೇದು ಕ್ಲಾತ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ. ಬಟ್ಟೆ ಮಾತ್ರ ಸೂಪರಾಗಿದೆ. ಎರಡು ತೊಗೊಂಡಿದ್ದೀನಿ ಇದರಲ್ಲಿ, ಟೂ ಹಂಡ್ರೆಡ್ ರುಪೀಸ್ ಏನೋ. ಇದು ಬಂದು ಸಾಕ್ಸು, ಆರು ಸೆಟ್ ಬಂದಿದೆ, ಆರು ಸೆಟ್ಟು ನೋಡಿ. ನೋಡಿದ್ದೀನಿ, ಓಪನ್ ಮಾಡಿ ನೋಡಿದ್ದೀನಿ ಯಾವ ಥರ ಬರ್ತಿದೆ ಅಂತ. ನೋಡಿ, ಒಂದು ಸೆಟ್ಟು, ಎರಡು ಸೆಟ್ಟು, ಇದು ಮೂರು ಸೆಟ್, ಇದು ಸೆಟ್ ಮೂರು, ಇದು ಸೇಮ್ ಎರಡು, ಮೂರು ಸೆಟ್, ಆರು ಸೆಟ್ ಬಂದಿದೆ. ಒನ್ ಫಿಫ್ಟಿ ರುಪೀಸ್ ಇದು set full, one fifty rupees. ಇದು ಬಂದು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಮುಲ್ತಾನ್ ಮಟ್ಟಿ ಮತ್ತು ರೋಸ್ ವಾಟರ್. ಇದೊಂದು ಬ್ರಷ್ ಬಂದಿದೆ, ಬ್ರಷ್ ಬ್ರಷ್ ಇದು ಬಂದು ರೋಸ್ ವಾಟರ್ ಬಂದು ಸೆವೆಂಟಿ ಫೈವ್ ರುಪೀಸ್ ಹಾಕಿದ್ದಾರೆ. ಇದು one fort one fifty rupees, ಒಂದು ರೂಪಾಯಿ ಕಮ್ಮಿ, ಒನ್ ಫಾರ್ಟಿ ನೈನ್ ರುಪೀಸ್ ಹಾಕಿದ್ದಾರೆ. ಇದು ಬ್ರಷ್ ಅದ್ರ ಜೊತೆಯಲ್ಲಿ ಫ್ರೀ ಬಂದಿರೋದು. ಇದು ರೋಸ್ ವಾಟರು ಮುಲ್ತಾನ್ ಮಟ್ಟಿ ಹಾಕ್ಕೊಂಡು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದು. ಇದು ಬಂದು ಇದ್ರಲ್ಲಿ ಇದು ಕೊಟ್ಟಿದ್ದಾರೆ, ಐಬ್ರೋ ಮಾಡು ಮಿಷಿನ್.
ಇದರಲ್ಲಿ ಬ್ರಷ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ವೈರ್ ಕೊಟ್ಟಿದ್ದಾರೆ. ಇದು ಬಂದು ಈ ಥರ ಬಂದಿದೆ, ತೋರಿಸ್ತೀನಿ. ಇರಮ್ಮ ಒಂದು ನಿಮಿಷ. ಇದನ್ನು ಇದು ಶೇವರು, ಇದು ರಿಮೂವ್ ಮಾಡಿಬಿಟ್ಟು ಇದು ಹಾಕ್ಕೊಳ್ಬೇಕು. ಇದು ಐಬ್ರೋಗೆ. ಇದನ್ನ ಈ ಥರ ಫಿಕ್ಸ್ ಮಾಡ್ಕೋಬೋದು, ತೆಗಿಬೋದು, ಶೇವರ್ ಫಿಕ್ಸ್ ಮಾಡ್ಕೋಬೋದು. ಈ ಥರ ಫಿಕ್ಸ್ ಮಾಡ್ಕೊಂಡು ಮಾಡ್ಕೋಬೋದು. ಇದು ಈ ಥರ ಕ್ಯಾಪ್ ಕೊಟ್ಟಿದ್ದಾರೆ. ಇದು ಸಪ್ರೇಟ್, ಇದು ಸಪ್ರೇಟ್ ಕೊಟ್ಟಿದ್ದಾರೆ. ನೋಡೋಕ್ಕೇ ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದು ನೋಡಿ ಪಿನ್ನು ಚಾರ್ಜ್ ಮಾಡೋದು, ಇದು ಈ ಥರ ಹಾಕ್ಕೊಂಡು ಇದು ಪಿನ್ ಪ್ಲಗ್ಗೆ ಹಾಕ್ಕೋಬೇಕಿದು. ಈ ಥರ ಹಾಕ್ಕೊಳ್ಳೋದು, ಇದು ರಿಮೂವ್ ಮಾಡ್ಬೋದು, ಹಾಕ್ಬೋದು. ಇದು ಈ ಥರ ಪಿನ್ ಮಾಡೋದು ಚಾರ್ಜ್. ಸ್ವೆಟ್ರ್ ಬುಕ್ ಮಾಡಿದ್ದೆ, ಇದು ಇವತ್ತು ಬಂತು ಆರ್ಡ್ರು. ಗ್ರೀನ್ ಕಲರ್ ಬುಕ್ ಮಾಡಿದ್ದೆ. ಇದಕ್ಕೆ ಟೋಪಿ ಕೂಡ ಬಂದಿದೆ. ಇದು ಟೋಪಿ, ಇದು ಅಂದರೆ ಬಟ್ಟೆ ತುಂಬಾ ಚೆನ್ನಾಗಿದೆ ನೋಡಿ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಬಟ್ಟೆ ಮಾತ್ರ, ನೀವು ನೋಡ್ಬೋದು. ಇದರಲ್ಲಿ ಒಂದು ಜೋಪು ಕೂಡ ಬಂದಿದೆ ನೋಡಿ, ಜೋಪ್ ಈ ಕಡೆ ಸೈಡಲ್ಲಿ ಜೋಪ್ ಬಂದಿದೆ, ಈ ಕಡೆ ಸೈಡಲ್ಲೂ ಜೋಪ್ ಬಂದಿದೆ. ಗ್ರೀನ್ ಇರಲಿ ಅಂದರು ಕಲರ್ಸ್ ಇದೆ, ಬೇಜಾನ್ ಕಲರ್ಸ್ ಇದೆ ಇದರಲ್ಲಿ. ನೀವು ಬೇಕಾದರೆ ಮೀಶೋದಲ್ಲಿ ಬುಕ್ ಮಾಡ್ಕೊಳ್ಳಿ. ನಾನು ಮೀಶೋ ಪ್ರಾಡಕ್ಟೇ ಇದು ತೋರಿಸ್ತಾ ಇರೋದೆಲ್ಲ ಮೀಶೋ.
ಇದು ಬ್ಯಾಗ್ ಕೊಟ್ಟಿದ್ದಾರೆ. ಇದು ಬ್ಯಾಗ್ ಬಂದಿದೆ ಇದಕ್ಕೆ. ಯೋಗ ಮ್ಯಾಟು ನೋಡಿ, ನಾನು ಆರೆಂಜ್ ಕಲರ್ ಬುಕ್ ಮಾಡಿದ್ದೆ, ಆರೆಂಜ್ ಕಲರ್ ಬಂದಿದೆ. ಯೋಗ ಮ್ಯಾಟ್
ನಂದಾಯ್ತು.
ಹ್ಞೂ ನಿದ್ದೆಮ್ಮ, ತುಂಬ ಚೆನ್ನಾಗಿದೆ.
ಪಪ್ಪ ಕೂತಿದ್ದೆ.
ಹ್ಞೂ ಒನ್ ಫಿಫ್ಟಿ ರುಪೀಸು ಇದು ಬಂದು yoga mat, one fifty rupees. ನೋಡಿ ಯಾವ ರೀತಿ ಇದೆ ಅಂತ. ಅವರು ಗಿಜ್ಜೆ ಮಾಡ್ತೀಯಾ? ಹ್ಞೂ, ಓಕೆ ಮಾ. ಹ್ಞೂ,
ಆಯ್ತಾ?
Meshoo ಪ್ರಾಡಕ್ಟ್ ನೋಡಿ ತರಿಸಿದ್ದೆ, ಅದನ್ನು ತೆಗಿತಾ ಇದ್ದೀನಿ. ಏನು ಬಂದಿದೆ ಅಂತ ನೋಡೋಣ ಅಂತ ತೆಗಿತಾ ಇದ್ದೀನಿ. ಮೂರು ಪ್ರಾಡಕ್ಟ್ ಬಂದಿದೆ. ಇದು ತೋರಿಸ್ಬಿಟ್ಟು ಕೊಡ್ತೀನಿ ನೋಡಿ. ಇದೊಂದು ಪರ್ಪಲ್ ಕಲರು, ಪಿಂಕ್ ಕಲರು, ಕೊಡಮ್ಮ, ಗ್ರೇ ಕಲರು, ತ್ರೀ ಪ್ಯಾಕ್ ಬಂದಿದೆ. ಇದು ಬಂದು two twenty seven two hundred twenty seven rupees, ಇನ್ನೂರ ಇಪ್ಪತ್ತೇಳು ರೂಪಾಯಿ. ತ್ರೀ ತ್ರೀ ಪ್ಯಾಕು ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ. ಕಲರ್ಸ್ ಕೊಡ್ಬನ್ನಿ. ಇನ್ನೂರ ಇಪ್ಪತ್ತೇಳು ರೂಪಾಯಿ, ತುಂಬಾ ಚೆನ್ನಾಗಿದೆ ನೋಡಿ. ಪಿಂಕ್ ಕಲರ್ ಇದು ಹೋಗಿ ಬಂದು ತೆಗೆದ್ಬಿಟ್ಟು ಬೇಕಾದರೂ ಹಾಕ್ಕೋಬೋದು ನಾವು. ಈ ಥರ ಆಪ್ಷನ್ ಕೊಟ್ಟಿದ್ದಾರೆ ಇದರಲ್ಲಿ ನೋಡಿ, ತೆಗೆದ್ಬಿಟ್ಟು ಈ ಥರನೂ ಹಾಕ್ಕೋಬೋದು ನಾವು. ತೆಗ್ದಿದ್ದೀನಿ ನೋಡಿ ನಾನು, ಈ ಥರ ಹಾಕ್ಕೊಂಡು ಹಾಕ್ಕೊಳ್ಬೋದು ನೋಡಿ. ನೀವು ಬೈ ಮಾಡಿ ಬೇಕಾದ್ರೆ, ತುಂಬಾ ಚೆನ್ನಾಗಿದೆ ಕಲರ್ಸ್ ಮಾತ್ರ. ನನಗಂತೂ ತುಂಬಾ ಇಷ್ಟ ಆಯಿತು. ಮೀಶೋ ಮೀಶೋಯಿಂದ ಪ್ರಾಡಕ್ಟ್ ಬೈ ಮಾಡಿರೋದು.
ಈ ಥರ ಕೂಡ ರಿಮೂವ್ ಮಾಡಿ ಆದರೂ ವೇರ್ ಮಾಡ್ಬೋದು. ತೋರಿಸಿದ್ನಲ್ಲ ಆವಾಗಲೇ.
ಒಂದೇ ಕೂತೀನಿ ಒಂದೇ ಕೂತೀನಿ ಒಂದೇ
ಹ್ಞೂ ಈ ಥರ ಆದರೂ ವೇರ್ ಮಾಡ್ಕೋಬೋದು ನಾವು ಯಾವ ಥರ ಬೇಕಾದರೂ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಬೈ ಮಾಡಿ
ಕವರ್ ಒಂದೇ ಒಂದೇ ಕೂತೀನಿ ಕವರು
ನೋಡಿ. ಹ್ಞೂ ಹ್ಞೂ ತ್ರೀ ಕಲರ್ಸ್ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ.
ಒಂದೇ ಕೂತೀನಿ ಕವರು
ನಿಮಗೂ ಗೊತ್ತಾಗುತ್ತೆ ನೋಡಿ. ಬಟ್ಟೆ ನೋಡಿ ಯಾವ ಥರ ಕ್ಲಾತ್ ಕ್ಲಾತ್ ಕಾಟನ್ ಬ್ಲೆಂಡೆಡು ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಕೂತೀನಿ.
ಯಾರಾದರೂ ಬೇಕು ಅಂದರೆ ಬೈ ಮಾಡಿ. ವಾಚಿಂಗ್ ಫುಲ್ ರಿಮೂವ್ ಮಾಡಿದ್ದೀನಿ ನೋಡಿ. ಈ ಥರ ಕೂಡ ವೇರ್ ಮಾಡ್ಬೋದು, ಈ ಥರ ವೇರ್ ಮಾಡ್ಬೋದು. ಈ ಥರ ತುಂಬಾ ಚೆನ್ನಾಗಿದೆ. ಇಲ್ಲಾಂದರೆ ಈ ಥರ ಆದರೂ ವೇರ್ ಮಾಡ್ಬೋದು. ಇದು ಟ್ಯಾಗ್ ರಿಮೂವ್ ಮಾಡ್ಬೋದು, ಹಾಕ್ಕೋಬೋದು. ಆಪ್ಷನಲ್ ನಿಮಗೆ ಯಾವ ರೀತಿ ಬೇಕು ಅಂತಾದರೂ ಹಾಕ್ಕೋಬೋದು. ನಿಮಗೆ ಡ್ರೆಸ್ ಮೀಶೋ ಇಂದ ಪಾರ್ಸೆಲ್ ಬಂದಿದೆ, ಅದು ವಿಡಿಯೋ ಮಾಡೋಣ ಅಂತ. ಯಾವ ರೀತಿ ಕ್ಲಾತ್ ಬಂದಿದೆ ಅಂತ ನೋಡೋಣ. ಈಗ ತಾನೇ ಓಪನ್ ಮಾಡ್ತಿದ್ದೀನಿ, ನೀವು ನೋಡ್ಬೋದು. ಈಗಲೇ ಬಂದಿದ್ದು ಆರ್ಡ್ರು, ಓಪನ್ ಮಾಡ್ತೀನಿ. ನಿಮಗೆ ಯಾವ ರೀತಿ ಅನಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ಥರ ಬಂದಿದೆ packing. Thank you for your order ಅಂತ ಹಾಕಿದ್ದಾರೆ. ನೋಡಿ ಈ ಥರ ಇದೆ ನೋಡಿ. ಟೂ ತ್ರೀ ಕೊಡಪ್ಪ, ಎತ್ಕೊಡು ಒಂದೊಂದು. ಇದು ಫೋರು ಫೋರ್ ಕೊಡು. ತ್ರೀ ಕಲರ್ ಇದೆ ನೋಡಿ ನನ್ನ ಕೈಯಲ್ಲಿ. ತ್ರೀ ಫೈವ್ ಕಲರ್ಸ್ ಬಂದಿದೆ. ಕ್ಲಾತ್ ಯಾವ ರೀತಿ ಇದೆ ನೋಡೋಣ. ಚೆನ್ನಾಗಿದೆ ಕ್ಲಾತ್ ಮಾತ್ರ ನೋಡಿ.
ತುಂಬ ಚೆನ್ನಾಗಿದೆ ಬಟ್ಟೆ ಮಾತ್ರ, ತುಂಬ ಚೆನ್ನಾಗಿದೆ. ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಎಲೆಸ್ಟಿಕ್ ಬಂದು ಈ ರೀತಿ ಇದೆ ಎಲೆಸ್ಟಿಕ್ಕು, ತುಂಬ ಚೆನ್ನಾಗಿದೆ ಕ್ಲಾತ್ ಮಾತ್ರ. ಫೈವ್ ಕಲರ್ಸ್ ಬಂದಿದೆ. ಕೊಡು ಚಿನ್ನಮ್ಮ ಕಲರ್ಸು,
ಏನು?
ಕಲರ್ಸ್ ಕೊಡಿ, ಕಲರ್ಸ್ ಕೊಡು. ಹ್ಞೂ ಹ್ಞೂ ಕೊಡು ಕೊಡು, ಇನ್ನೊಂದು ಕಲರ್ ಕೊಡು.
ಒಂದೇ ಕೊಡ್ತೀನಿ, ಒಂದೇ ಕೊಡ್ತೀನಿ,
ನೋಡಿ ಈ ಥರ ಕಲರ್ಸ್ ಬಂದಿದೆ, ಫೈವ್ ಕಲರ್ ಬಂದಿದೆ. ಇನ್ನೂರ ಎರಡು ರೂಪಾಯಿ ಫೈವ್ ಕಲರ್ಸ್. ಹಾಂ ಹ್ಞೂ ತುಂಬಾ ಚೆನ್ನಾಗಿದೆ ಕ್ಲಾತ್ ಮಾತ್ರ ನೋಡಿ.
ಒಂದೇ ಕೊಡ್ತೀನಿ.
ಎಲಾಸ್ಟಿಕ್ಕು ಅಷ್ಟೇ ಚೆನ್ನಾಗಿದೆ ನೋಡಿ. Five colours, one two three four five. Blue black ಒಂದೇ ಕಡೆ ಹಾಕಿದ್ದೀನಿ. ಇದು ಬ್ಲೂ ಕಲರು, ಇದು ಬ್ಲ್ಯಾಕ್ ಕಲರು, ಇದು ರಾಮ ಗ್ರೀನ್ ಅಂತಾರಲ್ವ ಅದು, ಮೆರೂನ್ ಕಲರು, ಪಿಂಕ್ ಕಲರ್, ಇಷ್ಟು ಕಲರ್ಸ್ ಬಂದಿದೆ. ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ.